Good evening friends, ಇವತ್ತಿನ ಪ್ರಚಲಿತ ಘಟನೆಗಳು ಪ್ರಜಾವಾಣಿ, ವಿಜಯವಾಣಿ ಮತ್ತು ವಿದ್ಯಾರ್ಥಿ ಮಿತ್ರ ಪೇಪರಲ್ಲಿ ಏನೇನು ಬಂದಿದೆ ಅಂತ ನಾವು ಡಿಸ್ಕಸ್ ಮಾಡೋಣ. Let's start.
Karwar ನೌಕಾಪಡೆಗೆ ತಿಲ್ಲಾಚಾಂಗ್ ಸೇರ್ಪಡೆ. ಈ ಕಾರವಾರದಲ್ಲಿರುವ ಸೀಬರ್ಡ್ ನೌಕಾನೆಲೆ ಅಲ್ಲಿನ ಈ ನಮ್ಮ ಭಾರತೀಯ ನೌಕಾಪಡೆಗೆ ತಿಲ್ಲಾಚಾಂಗ್ ಅಂತ ಒಂದು ಯುದ್ಧ ನೌಕೆಯನ್ನ ಸೇರ್ಪಡೆಯನ್ನ ಮಾಡಿದರೆ, ಇದು ಕರ್ನಾಟಕದ ಕರಾವಳಿ ತೀರ ಪ್ರದೇಶ ಹಾಗೂ ಸಮುದ್ರದಲ್ಲಿ ಅಲ್ಲಿ ಕಣ್ಗಾವಲು ಮತ್ತೆ ಈ ನುಸುಳುಕೋರರು ಅವರ ಮೇಲೆ ಒಂದು ನಿಗಾ ಇಡೋಗೋಸ್ಕರ, ಅವರನ್ನ ತಡೆ ಮಾಡೋಗೋಸ್ಕರ ಈ ಯುದ್ಧ ನೌಕೆಯನ್ನ ನಿಯೋಜಿಸಲಾಗಿದಂತೆ. ಈ ನೌಕೆಯ ಅಂದ್ರೆ ಈ ತಿಲ್ಲಾಚಂಗ್ ನೌಕೆಯ ಕೇಂದ್ರ ನೆಲ ಕಾರವಾರ ನೌಕಾ ನೆಲೆಯಂತೆ. ಈ ತಿಲ್ಲಾಚಂಗನ ಹೆಸರು ಕೊಟ್ಟಿದ್ದಾರೆ. ಇದು ಒಂದು ದ್ವೀಪದ ಹೆಸರು ಅಂತ. ಇದು ನಿಕೋಬಾರ್ ದ್ವೀಪ ಸಮೂಹದಲ್ಲಿ ಒಂದಾಗಿರುವ ತಿಲ್ಲಾಚಂಗ್ ದ್ವೀಪ ಅಂತೆ. ಆ ಹೆಸರನ್ನು ಈ ನೌಕೆಗೆ ಇಡಲಾಗಿದೆ. ಈ ನೌಕೆಯಲ್ಲಿ ಅತ್ಯಾಧುನಿಕ ಶಸ್ತ್ರಗಳನ್ನ ಮತ್ತು ಲಘು ಗಾತ್ರದ ಮಷಿನ್ ಗನ್ಗಳನ್ನ ಅಳವಡಿಸಲಾಗಿದಂತೆ ಈ ನೌಕೆಯಲ್ಲಿ. ನೌಕೆಯನ್ನ ಕೋಲ್ಕತ್ತಾದ Garden Reach Ship Builders and Engineers ಇವರು ನಿರ್ಮಾಣವನ್ನು ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ಇವರು ಟರ್ಮಗ್ಲಿ ಮತ್ತು ತಿಹಾ ಎನ್ನುವ ಎರಡು ನೌಕೆಗಳನ್ನ ರಚನೆ ಮಾಡಿ ನಿರ್ಮಾಣ ಮಾಡಿ ಅವರು ಈಗ ವಿಶಾಖಪಟ್ಟಣದಲ್ಲಿ ಅವು ಕಾರ್ಯಾಚರಣೆ ನಡೆಸ್ತಾ ಇದ್ದಾವಂತೆ. ಮತ್ತೆ ನಮ್ಮ ಪಶ್ಚಿಮ ಕರಾವಳಿಗೆ ಪ್ರಥಮ ಯುದ್ಧ ನೌಕೆ ಅಂದ್ರೆ ಈ ತಿಲಾಚಂಗ್ ನೌಕೆಯಂತೆ. ಈ ಕರಾವಳಿ ಪ್ರದೇಶದಲ್ಲಿ ಮತ್ತೆ ಈ ಸಮುದ್ರದಲ್ಲಿ ಕಣ್ಗಾವಲು ನುಸುಳುಕೋರರ ಒಂದು ನಿಯಂತ್ರಣ, ನಿಗಾ ಅಥವಾ ತಡೆಗೋಸ್ಕರ ಮತ್ತೆ ಕಳ್ಳ ಸಾಗಾಣಿಕೆಗಳ ಮೇಲೆ ನಿಗಾ ಇಡೋಗೋಸ್ಕರ, ತಡೆ ಮಾಡೋಗೋಸ್ಕರ ಈ ಒಂದು ನೌಕೆಯನ್ನ ಯೂಸ್ ಮಾಡಲಾಗುತ್ತಂತೆ. ಈ ನೌಕೆಯ ವೈಶಿಷ್ಟ್ಯಗಳು ಏನಂದ್ರೆ, ಇದು ಒಂದು ವಾಟರ್ ಜೆಟ್ ತಂತ್ರಜ್ಞಾನವನ್ನು ಹೊಂದಿದೆ. ಈ ನೌಕೆ ವೇಗದ ದಾಳಿ ನಡೆಸಕ್ಕೆ ಬಹಳ ಉಪಯೋಗವಾಗಿದೆ ಮತ್ತು ಇದು 320 ಟನ್ ತೂಕದ ಸಾಮಗ್ರಿ ಹೊತ್ತೊಯ್ಯಬಲ್ಲ ಒಂದು ಸಾಮರ್ಥ್ಯನ ಹೊಂದಿದೆ. ಈ ನೌಕೆಯ ಉದ್ದ 48.9 ಮೀಟರ್, ಅಗಲ 7.7 ಮೀಟರ್. ಇದು 35 ನಾಟಿಕಲ್ ಮೈಲು ವೇಗದಲ್ಲಿ ಚಲಿಸುವ ಸಾಮರ್ಥ್ಯ. ಅಂದ್ರೆ 35 ನಾಟಿಕಲ್ ಮೈಲು ಅಂದ್ರೆ ಈ ಸಮುದ್ರಗಳಲ್ಲಿ ಡಿಸ್ಟೆನ್ಸ್ ಅನ್ನ ಮೆಜರ್ ಮಾಡಕ್ಕೆ ನಾವು ನಾಟಿಕಲ್ ಅಂತ ಯೂಸ್ ಮಾಡ್ತೀವಿ, ನಾಟಿಕಲ್ ಮೈಲು. ಇದು ಅಂದ್ರೆ 35 ನಾಟಿಕಲ್ ಮೈಲು ಅಂದ್ರೆ 50 ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಒಂದು ಸಾಮರ್ಥ್ಯ. ಅಂದ್ರೆ 1 nautical mile is to 1852 meters. Okay, ಇದು ಲಘು ಮತ್ತು ಮಾಧ್ಯಮ ಗಾತ್ರದ ಗನ್ಗಳ ಜೋಡಣೆಗೂ ಉಪಯೋಗವಾಗಲಿದೆ. ಕರ್ನಾಟಕ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇವರು ಒಂದು ಯೋಜನೆಯನ್ನ ಜಾರಿಗೊಳಿಸ್ತಾರೆ. ಅದರ ಹೆಸರು ಭಾಗ್ಯಲಕ್ಷ್ಮಿ ಯೋಜನೆ. ಈ ಭಾಗ್ಯಲಕ್ಷ್ಮಿ ಯೋಜನೆ ಹೆಣ್ಣು ಮಕ್ಕಳ ಬದುಕಿಗೆ ಒಂದು ಉಜ್ವಲ ಕೊಡೋದಕ್ಕೋಸ್ಕರ ಈ ಒಂದು ಯೋಜನೆಯನ್ನ ಜಾರಿಗೊಳಿಸ್ತಾರೆ. ಇದರ ಮುಖಾಂತರ ಹೆಣ್ಣು ಮಕ್ಕಳು ಯಾವುದೇ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಪಡೆಯಬಹುದು. ಅದೇ ರೀತಿ ಇವರಿಗೆ 18 ವರ್ಷಗಳ ಪೂರ್ಣಗೊಂಡ ನಂತರ 1 ಲಕ್ಷ ರೂಪಾಯಿಯನ್ನ ಕೊಡಲಾಗುತ್ತೆ ಮತ್ತು ಇವರಿಗೆ ಇನ್ಸೂರೆನ್ಸ್ ವಿಮೆ ಸೌಲಭ್ಯವನ್ನು ಕಲ್ಪಿಸಲಾಗಿದೆ ಅಂತೆ.
ಈ ಗ್ರಾಮಾಂತರ ಮತ್ತು ನಗರ ಪ್ರದೇಶಗಳಲ್ಲಿ ಕುಟುಂಬದ BPL card ಹೊಂದಿದ ಇಬ್ಬರು ಹೆಣ್ಣು ಮಕ್ಕಳಿಗೆ ಈ ಒಂದು ಸೌಲಭ್ಯನ ಕೊಡಲಾಗುತ್ತೆ. ಈ ಮಗು ಜನಿಸಿದ 1 ವರ್ಷದವರೆಗೆ ಅವರ ಹೆಸರನ್ನು ಉಚಿತವಾಗಿ ನೋಂದಣಿ ಮಾಡ್ಕೋಬೇಕು. ಅದರ ನಂತರ ಅವರಿಗೆ 18 ವರ್ಷ ಪೂರ್ಣಗೊಂಡ ನಂತರ 1 ಲಕ್ಷ ರೂಪಾಯಿನ ಕೊಡಲಾಗುತ್ತೆ. ಮತ್ತೆ ಚೈಲ್ಡ್ ಟ್ರ್ಯಾಕಿಂಗ್ ಅಂದ್ರೆ ಈ ಭಾಗ್ಯಲಕ್ಷ್ಮಿ ಯೋಜನೆಯಡಿ 18 ವರ್ಷ ತುಂಬುವವರೆಗೆ ಹೆಣ್ಣು ಮಗುವಿನ ಒಂದು ಮಕ್ಕಳ ಅವರ ಆರೋಗ್ಯ, ಶಿಕ್ಷಣ ಇನ್ನಿತರ ಸಂಪೂರ್ಣ ಮಾಹಿತಿಯನ್ನು ಅನುಸರಣೆಯನ್ನ ಮಾಡಲಾಗುತ್ತೆ. ಅದಕ್ಕೆ ಒಂದು ಸಾಫ್ಟ್ವೇರ್ ಅನ್ನ ರೆಡಿ ಮಾಡಿದ್ದಾರೆ, ಅಂದ್ರೆ ಅಭಿವೃದ್ಧಿಯನ್ನ ಪಡಿಸಿದ್ದಾರೆ. ಸೊ ಆ ಭಾಗ್ಯಲಕ್ಷ್ಮಿ ಈ ಯೋಜನೆ ಮುಖಾಂತರ ಈ ನಮ್ಮ ಕರ್ನಾಟಕದಲ್ಲಿ ಏನು ಲಿಂಗ ಅಸಮಾನತೆ ಇದೆಯಾ ಅದನ್ನ ತೊಗಿಲಿಸುಗೋಸ್ಕರ ಒಂದು ಉದ್ದೇಶನ ಹೊಂದ್ಕೊಂಡಿದ್ದಾರಂತೆ. ಈ ನಮ್ಮ ದೇಶದಲ್ಲಿ ಪರಿಸರ ಮಾಲಿನ್ಯದಿಂದ 5 ವರ್ಷದ ಒಳಗಿನ ಮಕ್ಕಳು ಸಾವಿಗೀಡಾಗ್ತಾ ಇದ್ದಾರಂತೆ. ಅದು ವರ್ಷಕ್ಕೆ 17 ಲಕ್ಷ ಮಕ್ಕಳು ಸಾವಿಗೀಡಾಗ್ತಾ ಇದ್ದಾರಂತೆ ವಿಶ್ವ ಆರೋಗ್ಯ ಸಂಸ್ಥೆ ವರದಿ ಮಾಡಿದೆ. WHO, World Health Organization ಅವರು ವರದಿಯನ್ನು ಮಾಡಿದಂತೆ. ಇದಕ್ಕೆ ಪ್ರಮುಖ ಅಂಶಗಳು ಯಾವಂದ್ರೆ, ಪ್ರಮುಖ ಕಾರಣಗಳು ಯಾವಂದ್ರೆ ಒಳಾಂಗಣ ಮತ್ತು ಹೊರಾಂಗಣ ಮಾಲಿನ್ಯತೆ. ಅದೇ ರೀತಿ ಮಗು ಗರ್ಭದಲ್ಲಿರುವಾಗ ತಾಯಿ ಧೂಮಪಾನ ಮಾಡುವುದು ಇದೊಂದು ಕಾರಣಂತೆ. ಮತ್ತೆ ಅಶುದ್ಧ ಕುಡಿಯುವ ನೀರು, ನೈರ್ಮಲ್ಯದ ಕೊರತೆ, ಗಾಳಿ ಮತ್ತು ನೀರಿನಲ್ಲಿರುವ ರಾಸಾಯನಿಕಗಳು, ಕೆಮಿಕಲ್ಸ್ ಈ ಗಾಳಿ ಮತ್ತು ನೀರಿನಲ್ಲಿರುವ, ಮತ್ತೆ ಸೋಂಕು ಹರಡುವ ಕ್ರಿಮಿಕೀಟಗಳ ಸಂಖ್ಯೆ ಹೆಚ್ಚಳ. ಅಂದ್ರೆ ಯಾವ ಕ್ರಿಮಿಕೀಟಗಳು ಈ ರೋಗಗಳನ್ನ ಹರಡಿಸ್ತವೆ ಅಂತ ಕ್ರಿಮಿಕೀಟಗಳ ಸಂಖ್ಯೆ ಜಾಸ್ತಿ ಆಗಿದೆ ಅಂತೆ. ಅದರಿಂದ ಈ ಪರಿಸರ ಮಾಲಿನ್ಯದಿಂದ ಅದರಿಂದ ಮಕ್ಕಳು ಸಾವಿಗೀಡಾಗ್ತಿದಾರಂತೆ. ಆಮೇಲೆ ಈ ಪರಿಸರ ಮಾಲಿನ್ಯದಿಂದ ಮಕ್ಕಳಲ್ಲಿ ಬರುವ ಕಾಯಿಲೆಗಳು ಅತಿಸಾರ, ಮಲೇರಿಯಾ, ನ್ಯೂಮೋನಿಯಾ, ಕ್ಯಾನ್ಸರ್, ಅಸ್ತಮಾ, ಪಾರ್ಶ್ವವಾಯು, ಹೃದಯ ಇವುಗಳಿಗೆ ತುತ್ತಾಗಿ ಅವರು ಮಕ್ಕಳು ಸಾವಿಗೀಡಾಗ್ತಾರಂತೆ. ಈ ವಿಶ್ವ ಆರೋಗ್ಯ ಸಂಸ್ಥೆಯ ಮುಖ್ಯಸ್ಥರಾದ ಮಾರ್ಗರೆಟ್ ಚಾನ್ ಈ ವರದಿಯನ್ನ ಬಿಟ್ಟು ಹೇಳಿದ್ದಾರೆ. ಈ ಅಂತಾರಾಷ್ಟ್ರೀಯ ಸಂಸ್ಥೆಯಾದ ಜೋನ್ ಲ್ಯಾಂಗ್ ಲಾಸೆಲ್ ಇವರು ಒಂದು ಸಮೀಕ್ಷೆಯನ್ನ ಕೈಗೊಂಡಿದ್ದಾರೆ. ಆ ಸಮೀಕ್ಷೆಯ ಮುಖಾಂತರ ಬೆಂಗಳೂರು ವಿಶ್ವದ ಅತ್ಯಂತ ಕ್ರಿಯಾಶೀಲ ನಗರ ಎಂಬ ಹೆಸರಿಗೆ ಪಾತ್ರವಾಗಿದೆ ಅಂತೆ. ಟೋಟಲ್ ಆಗಿ ಜಗತ್ತಿನಲ್ಲಿ 134 ವಿಶ್ವ ದರ್ಜೆಯ ನಗರಗಳ ಸಮೀಕ್ಷೆ ನಡೆಸಿದ್ದಾರೆ ಈ ಸಂಸ್ಥೆ. ಅದರಲ್ಲಿ ನಮ್ಮ ಬೆಂಗಳೂರು ವಿಶ್ವದಲ್ಲಿ ಅತ್ಯಂತ ಕ್ರಿಯಾಶೀಲ ನಗರಕ್ಕೆ ಹೆಸರಾಗಿದೆ. ಅವರು ಟೋಟಲ್ ಆಗಿ 10 ವಿಷಯಗಳನ್ನ ಕುರಿತು ಸಮೀಕ್ಷೆಯನ್ನು ಮಾಡಿದರೆ ಆ ವಿಷಯಗಳು ಜನಸಂಖ್ಯೆ, ಸಂಪರ್ಕ, ಶಿಕ್ಷಣ, ಮತ್ತೆ ಆಸ್ತಿ ಮೌಲ್ಯ, ಪರಿಸರ, ಮತ್ತೆ ತಂತ್ರಜ್ಞಾನ ಮತ್ತು ಸಂಶೋಧನಾ ಮತ್ತು ಅಭಿವೃದ್ಧಿ, ಈ ತರ 10 ವಿಷಯಗಳನ್ನ ಕುರಿತು ಸಮೀಕ್ಷೆಯನ್ನು ನಡೆಸಿ ಈ ಒಂದು ವರದಿಯನ್ನು ಬಿಟ್ಟಿದ್ರು. ಅದರ ಮೂಲಕ ನಮ್ಮ ಬೆಂಗಳೂರು ವಿಶ್ವದಲ್ಲೇ ಅತ್ಯಂತ ಕ್ರಿಯಾಶೀಲ ನಗರಕ್ಕೆ ಪಾತ್ರವಾಗಿದೆ. ಅಂತರ್ಜಲ ನಿರ್ವಹಣಾ ಪ್ರಾಯೋಗಿಕ ಯೋಜನೆ. ಈ ವಿಶ್ವ ಬ್ಯಾಂಕ್ ನೆರವಿನಿಂದ ರಾಷ್ಟ್ರೀಯ ಅಂತರ್ಜಲ ನಿರ್ವಹಣೆ ಮತ್ತು ಸುಧಾರಣಾ ಯೋಜನೆ NGMIP, National Ground Water Management Improvement Programme, ಇದನ್ನ ಪ್ರಾಯೋಗಿಕವಾಗಿ ಅನುಷ್ಠಾನಕ್ಕೆ 7 ರಾಜ್ಯಗಳನ್ನ ಈ ವಿಶ್ವ ಬ್ಯಾಂಕ್ ನೆರವಿನಿಂದ ಆಯ್ಕೆಯನ್ನು ಮಾಡಲಾಗಿದೆ. ಆ 7 ರಾಜ್ಯಗಳು ನಮ್ಮ ಕೇಂದ್ರ ಜಲ ಸಂಪನ್ಮೂಲ ಸಚಿವಾಲಯ, ಕರ್ನಾಟಕ, ಗುಜರಾತ್, ಹರಿಯಾಣ, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ರಾಜಸ್ಥಾನ ಹಾಗೂ ಉತ್ತರ ಪ್ರದೇಶಗಳನ್ನ ಆಯ್ಕೆಯನ್ನು ಮಾಡಲಾಗಿದೆ. ನಮ್ಮ ಭಾರತದಲ್ಲಿ ಅಂತರ್ಜಲ ಸಂಪನ್ಮೂಲ ಅಪಾರವಾಗಿದೆ ಅಂತೆ, ಅಂದ್ರೆ ಬಹಳವಾಗಿದೆ, ಗ್ರೌಂಡ್ ವಾಟರ್ ಬಹಳ ಇದೆ ಅಂತೆ. ಮತ್ತೆ ವಿಶ್ವದಲ್ಲಿ ಅತಿ ಹೆಚ್ಚು ಈ ಗ್ರೌಂಡ್ ವಾಟರ್ ಅನ್ನ ಬಳಕೆ ಮಾಡುವ ದೇಶ ನಮ್ಮ ಭಾರತವು ಒಂದಾಗಿದೆ ಅಂತೆ. ಈ National Ground Water Management Improvement ಪ್ರೋಗ್ರಾಮ್ನ ಉದ್ದೇಶ ಏನಂತ ನಾವು ತಿಳ್ಕೊಳ್ಳೋಣ. National Ground Water Management Improvement Programme ಇದರ ಮೇನ್ ಉದ್ದೇಶ ಏನಂದ್ರೆ, ಈ ಯೋಜನೆಯ ಮುಖಾಂತರ ಒಂದು ನಿಗದಿಪಡಿಸಿದ ಸ್ಥಳದಲ್ಲಿ ಅಲ್ಲಿ ಸಂಬಂಧಪಟ್ಟ ಒಂದು ಸಂಸ್ಥೆಗಳ ಸಹಭಾಗಿತ್ವದೊಂದಿಗೆ ಈ ಅಂತರ್ಜಲದ ಸೂಕ್ತ ಬಳಕೆ, ಅಂದ್ರೆ ಗ್ರೌಂಡ್ ವಾಟರ್ ಹೇಗೆ ಯೂಸ್ ಮಾಡಬೇಕು, ಒಂದು ಸೂಕ್ತವಾಗಿ ಹೇಗೆ ಯೂಸ್ ಮಾಡಬೇಕು, ಮತ್ತೆ ಸರಬರಾಜು ವ್ಯವಸ್ಥೆ ಯಾವ ತರ ಇರಬೇಕನ್ನ ರೂಪಿಸುವುದೇ ಈ NGMIS ನ ಒಂದು ಪ್ರಾಯೋಗಿಕ ಯೋಜನೆ ಇದು ಅವರ ಉದ್ದೇಶ ಅಂತೆ. ಈ ರಾಜ್ಯಗಳನ್ನ ಹೇಗೆ ಆಯ್ಕೆ ಮಾಡಲಾಗಿದೆ ಅಂದ್ರೆ, ಯಾವ ರಾಜ್ಯದಲ್ಲಿ ಅಂತರ್ಜಲ ಮಟ್ಟ ಕುಸಿತ ಅಂದ್ರೆ ಕಡಿಮೆ ಆಗಿದೆ ಅದನ್ನ ಆಧಾರವಿಟ್ಕೊಂಡು ಈ 7 ರಾಜ್ಯಗಳನ್ನ ಆಯ್ಕೆ ಮಾಡಲಾಗಿದೆ. ಇನ್ನು 6.5 ತಿಂಗಳು ಸಂಬಳ ಸಹಿತ ಮಾತೃತ್ವ ರಜೆ. ಈ ಉದ್ಯೋಗಸ್ಥ ಮಹಿಳೆಯರಿಗೆ ಮೊದಲು ಕೇಂದ್ರ ಸರ್ಕಾರ 12 ವಾರ ಮಾತ್ರ ಮಾತೃತ್ವ ರಜೆ, ಮೆಟರ್ನಿಟಿ ಲೀವ್ ಕೊಡ್ತಾ ಇತ್ತು, ವಿತ್ ಸಂಬಳ ಕೊಡ್ತಾ ಇತ್ತು, ಸ್ಯಾಲರಿ ಕೊಡ್ತಾ ಇತ್ತು. ಆದರೆ ಈಗ ಕೇಂದ್ರ ಸರ್ಕಾರ ಅದು 26 ವಾರಗಳಿಗೆ ವಿಸ್ತರಣೆ ಮಾಡಲಾಗಿದೆ ಮತ್ತು 6.5 ತಿಂಗಳವರೆಗೆ ಸಂಬಳವನ್ನು ಕೊಡಲಾಗುತ್ತಂತೆ ಈ 26 ವಾರಗಳ ಜೊತೆ. ಈ ಕೆನಡಾ, ನಾರ್ವೆ ಇವು ಅತಿ ಹೆಚ್ಚು ಮೆಟರ್ನಿಟಿ ಲೀವ್ ನೀಡುವ ದೇಶಗಳು. ಅದರ ನಂತರ ನಮ್ಮ ಭಾರತ ಅಂತೆ. ಮೊನ್ನೆ ತಾನೇ ಈ ಮಾರ್ಚ್ 8ರಂದು ವಿಶ್ವ ಮಹಿಳಾ ದಿನಾಚರಣೆ ಆಯಿತು. ಅವತ್ತು ನೆಕ್ಸ್ಟ್ ಡೇನೆ, ಅಂದ್ರೆ ಈ ವಿಶ್ವ ಮಹಿಳಾ ದಿನಾಚರಣೆ ಮರುದಿನವೇ ಈ ಮಾತೃತ್ವ ಅನುಕೂಲ ಮಸೂದೆಗೆ ಅಂಕಿತ ಅಂದ್ರೆ ಅನುಮೋದನೆ ಸಿಕ್ಕಿದೆ ಲೋಕಸಭೆಯಲ್ಲಿ. ಇದರಿಂದ 18 ಲಕ್ಷ ಮಹಿಳೆಯರಿಗೆ ಅನುಕೂಲವಾಗಲಿದೆಂತೆ. ಮತ್ತೆ ಈ ಸೌಲಭ್ಯ ಬರೀ 2 ಮಕ್ಕಳಿಗೆ ಮಾತ್ರ ಸಿಗಲಿದೆ, ಮತ್ತೆ ಮೂರನೇ ಮಗುವಿಗೆ 12 ವಾರ ಮಾತ್ರ ಸಂಭಾವನೆ ಸಹಿತ ರಜೆಯನ್ನ ಇರಲಿದೆ ಅಂತೆ ಕೇಂದ್ರ ಸರ್ಕಾರ ಹೇಳಿದೆ. FCC ಅಧ್ಯಕ್ಷರಾಗಿ ಬೆಂಗಳೂರು ಮೂಲದ ಅಮೆರಿಕನ್ಗೆ ಅಜಿತ್ ಪೈ ನಾಮನಿರ್ದೇಶನ. ಈ ನಮ್ಮ ಭಾರತದಲ್ಲಿ ಹೇಗೆ TRA TRAI ಇದೆಯಾ, ಅಂದ್ರೆ Telecom Regulatory Authority of India ಏನ್ ಸಂಸ್ಥೆ ಇದೆ, ಅದೇ ತರ ಅಮೆರಿಕದಲ್ಲಿ ಫೆಡರಲ್ ಕಮ್ಯುನಿಕೇಶನ್ ಕಮಿಷನ್ ಅಂತ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯ ಅಧ್ಯಕ್ಷರಾಗಿ ನಮ್ಮ ಬೆಂಗಳೂರು ಮೂಲದ ಅಮೆರಿಕನ್ ಆದ ಅಜಿತ್ ಪೈ ಅವರನ್ನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ನಾಮನಿರ್ದೇಶನ ಮಾಡಿದರಂತೆ, ಅಂದ್ರೆ ಅವರಿಗೆ ನೇಮಕವನ್ನ ಮಾಡಿದರಂತೆ, ನಾಮಿನೇಟ್ ಮಾಡಿದರಂತೆ.
10 ರೂಪಾಯಿ ಹೊಸ ನೋಟನ್ನು ಶೀಘ್ರವೇ ಚಲಾವಣೆಗೆ. ಈ 500 ಮತ್ತು 1000 ಮುಖಬೆಲೆಯ ನೋಟುಗಳನ್ನು ಈ ಕಳೆದ ವರ್ಷ ನವೆಂಬರ್ 8ರಿಂದ ರದ್ದು ಮಾಡಿದ್ರು. ಅದು ಆದ್ಮೇಲೆ ಹೊಸ 500 ರೂಪಾಯಿ ಮತ್ತು 2000 ರೂಪಾಯಿ ಮುಖಬೆಲೆಯ ನೋಟುಗಳನ್ನು ಚಲಾವಣೆಗೆ ತರಲಾಗಿತ್ತು. ಈಗ RBIದವರು 10 ರೂಪಾಯಿ ಹೊಸ ನೋಟನ್ನ ಶೀಘ್ರವೇ ಚಲಾವಣೆಗೆ ತರಲಿದಾರಂತೆ. ಈ ನೋಟಿನಲ್ಲಿ ಮುದ್ರಣ ವರ್ಷ, RBI governor ಸಹಿ ಇರುತ್ತಂತೆ. ಮತ್ತೆ ಇದರಲ್ಲಿ ಇನ್ನೊಂದೇನೆಂದ್ರೆ ಎರಡೂ ಬದಿಯಲ್ಲಿ, ಅಂದ್ರೆ ನೋಟಿನ ಎರಡೂ ಬದಿಯಲ್ಲಿ ಎಲ್ ಅಕ್ಷರವನ್ನ ಮುದ್ರಿಸಲಾಗುತ್ತದಂತೆ. ಮತ್ತೆ ಈಗ ಸದ್ಯದಲ್ಲಿ ಏನು 10 ರೂಪಾಯಿ ನೋಟುಗಳು ಚಲಾವಣೆಯಲ್ಲಿ ಇದ್ದಾವೆ, ಅವು ಚಲಾವಣೆಯಲ್ಲಿ ಇರುತ್ತವೆ. ಮತ್ತೆ ಹೊಸ ನೋಟುಗಳು ಸಹಿತ ಚಲಾವಣೆಗೆ ಬರುತ್ತವಂತ RBIದವರು ಹೇಳಿದ್ದಾರೆ. ವಿಶ್ವದ ಭಾರದ ಮಹಿಳೆಗೆ ಯಶಸ್ವಿ ಶಸ್ತ್ರಚಿಕಿತ್ಸೆ. ಈ ವಿಶ್ವದ ಭಾರದ ಮಹಿಳೆ ಅಂತ ಖ್ಯಾತಿಯಾಗಿರುವ ಈಜಿಪ್ಟ್ ಮೂಲದ ಎಮನ್ ಅಹಮದ್ಗೆ ಒಂದು ಮುಂಬೈನಲ್ಲಿ ಸೈಫಿ ಆಸ್ಪತ್ರೆಯವರು ಒಂದು ಶಸ್ತ್ರಚಿಕಿತ್ಸೆಯನ್ನ ಯಶಸ್ವಿಯಾಗಿ ನಡೆಸಿದರೆ, ಆ ಶಸ್ತ್ರಚಿಕಿತ್ಸೆ ಮಾಡಿದ್ದು ಈ ಮುಂಬೈನ ಸೈಫಿ ಆಸ್ಪತ್ರೆಯಲ್ಲಿ. ಆ ಶಸ್ತ್ರಚಿಕಿತ್ಸೆಯ ಒಂದು ಹೆಸರು ಲಾಪ್ರೋಸ್ಕೋಪಿಕ್ ಸ್ಲೀವ್ ಗಾಸ್ಟ್ರೋಸ್ಟೋಮಿ ವಿಧಾನದ ಮೂಲಕ ಆ ಶಸ್ತ್ರಚಿಕಿತ್ಸೆಯನ್ನ ಎಮನ್ಗೆ ನೀಡಲಾಗಿದೆ ಅಂತೆ. ಈ ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಒಂದು ವತಿಯಿಂದ ಕಾಯಕಲ್ಪ ಪ್ರಶಸ್ತಿ ಪ್ರದಾನ ಮಾಡಲಾಗ್ತಿದೆ. ಈ ಕಾಯಕಲ್ಪ ಪ್ರಶಸ್ತಿಯನ್ನ ಯಾವ ಆಸ್ಪತ್ರೆಯಲ್ಲಿ ಸ್ವಚ್ಛತೆ, ಶುಚಿತ್ವ ಮತ್ತು ನೈರ್ಮಲ್ಯವನ್ನ ಕಾಪಾಡಿಕೊಂಡು ಬಂದಿದೆ, ಅದೇ ರೀತಿ ಆರೋಗ್ಯ ಸೌಲಭ್ಯಗಳು ಸಹಿತ ಉತ್ತಮ ರೀತಿಯಲ್ಲಿ ಕೊಡಲಾಗಿದೆ, ಅಂತ ಆಸ್ಪತ್ರೆಗಳಿಗೆ ಈ ಕಾಯಕಲ್ಪ ಪ್ರಶಸ್ತಿ ಪ್ರದಾನ ಮಾಡಲಾಗ್ತಿದೆ ಅಂತೆ. ಇಲ್ಲಿ ನೀವು ನೆನಪಿಟ್ಕೊಳ್ಳೋದು, ಕಾಯಕಲ್ಪ ಪ್ರಶಸ್ತಿಯನ್ನ ಯಾವ ಆಸ್ಪತ್ರೆಯು ಸ್ವಚ್ಛತೆ, ಶುಚಿತ್ವ ಅನ್ನು ಮತ್ತೆ ನೈರ್ಮಲ್ಯದಿಂದ ಕಾಪಾಡಿಕೊಂಡು ಬಂದಿದೆ, ಅಂತ ಆಸ್ಪತ್ರೆಗಳಿಗೆ ಈ ಕಾಯಕಲ್ಪ ಪ್ರಶಸ್ತಿ ಪ್ರದಾನವನ್ನ ಮಾಡಲಾಗ್ತದೆ ಅಂತ ನೆನಪಿಟ್ಕೊಡ್ರಿ. ಪರೀಕ್ಷಾ ಕೇಂದ್ರ ಗುರುತಿಸಲು ಆ್ಯಪ್. ಈ CBSE board exams ಏನು ವಿದ್ಯಾರ್ಥಿಗಳು ಬರೆಯಕ್ಕೆ ಹೋಗ್ತಾರೆ, ಅಂತ ಸಂದರ್ಭದಲ್ಲಿ ಪರೀಕ್ಷಾ ಕೇಂದ್ರಗಳನ್ನ ಗುರುತಿಸೋಸ್ಕರ ಅವರಿಗೆ ಬಹಳ ಕಷ್ಟ ಆಗುತ್ತೆ. ಅದಕ್ಕೆ ಅನುಕೂಲವಾಗುವಂತೆ ಈಗ ಎಕ್ಸಾಮ್ ಲೊಕೇಟರ್ ಅನ್ನುವ ಒಂದು ಆ್ಯಪ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಈ ಎಕ್ಸಾಮ್ ಲೊಕೇಟರ್ ಆ್ಯಪ್ ಮೂಲಕ ವಿದ್ಯಾರ್ಥಿಗಳು ಪರೀಕ್ಷಾ ಕೇಂದ್ರವನ್ನ ಈಸಿಯಾಗಿ ಗುರುತು ಮಾಡಬಹುದಂತೆ. ಓಕೆ, ಅದರ ಆ ಆ್ಯಪ್ನ ಹೆಸರು ಎಕ್ಸಾಮ್ ಲೊಕೇಟರ್ ಅಂತ ನೆನ್ಪಿಟ್ಕೊಳ್ರಿ. ಓಕೆ, ಕೊಹ್ಲಿ ಅಶ್ವಿನ್ಗೆ BCCI ವಾರ್ಷಿಕ ಪ್ರಶಸ್ತಿ ಪ್ರದಾನ. ನಮ್ಮ ಭಾರತ ಕ್ರಿಕೆಟ್ ತಂಡದ ನಾಯಕ ವಿರಾಟ್ ಕೊಹ್ಲಿ ಅವರಿಗೆ ಈ 2015 ಮತ್ತು 16ನೇ ಸಾಲಿನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಾಧನೆ ಮಾಡಿದಕ್ಕೋಸ್ಕರ ಒಂದು ಪಾಲಿ ಉಮ್ರಿಗರ್ ಪ್ರಶಸ್ತಿಯನ್ನ ಅವರಿಗೆ ದೊರೆತಿದೆ. ಅದೇ ರೀತಿ 2016ರ ವೆಸ್ಟ್ ಇಂಡೀಸ್ ಪ್ರವಾಸದಲ್ಲಿ ಒಂದು ಉತ್ತಮ ನಿರ್ವಹಣೆಯನ್ನ ತೋರಿದ ಆರ್ ಅಶ್ವಿನ್ ಅವರಿಗೆ ದಿಲೀಪ್ ಸರ್ದೇಸಾಯಿ ಪ್ರಶಸ್ತಿಯನ್ನ ಹೋಗಿದೆ. ಮತ್ತು ಈ BCCI ಅವರಿಂದ ಒಂದು ಜೀವಮಾನ ಸಾಧನಾ ಪ್ರಶಸ್ತಿಯನ್ನು ಕೊಡಲಾಗುತ್ತೆ. ಈ ವರ್ಷ ನಮ್ಮ ಭಾರತ ಮಹಿಳಾ ತಂಡದ ಮಾಜಿ ನಾಯಕಿಯಾದ ಶಾಂತಾ ರಂಗಸ್ವಾಮಿ ಅವರಿಗೆ ಈ ಜೀವಮಾನ ಸಾಧನೆ ಪ್ರಶಸ್ತಿಯನ್ನ ಹೋಗಿದೆ ಅಂತೆ. ಮತ್ತು ಇವರು ಈ BCCIಯಿಂದ ಈ ಒಂದು ಪ್ರಶಸ್ತಿ ಪಡೆದ ಮೊದಲ ಮಹಿಳಾ ಕ್ರಿಕೆಟರ್ ಅಂತೆ.
ಅದೇ ರೀತಿ ಈ ದೇಶೀಯ ಕ್ರಿಕೆಟ್ ಸಾಧಕರಾದ ಪದ್ಮಕರ್ ಶಿವಲಾಕರ್ ಮತ್ತು ರಾಜೇಂದರ್ ಗೋಯಲ್ ಇವರಿಗೆ ಪುರುಷರ ವಿಭಾಗದ ಜೀವಮಾನ ಸಾಧನೆಗಾಗಿ CK Naidu ಪ್ರಶಸ್ತಿಯನ್ನ ಕೊಡಲಾಗಿದೆಯಂತೆ. ಸೇನೆಗೆ ಯುದ್ಧ ಸಲಕರಣೆ ಹಸ್ತಾಂತರಿಸಿದ DRDO ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ. ಇವರು 3 ಮಾದರಿಯ ಭದ್ರತಾ ಉತ್ಪನ್ನಗಳನ್ನ ಇತ್ತೀಚೆಗೆ ಈ ಭಾರತ ಸೇನೆಗೆ ಹಸ್ತಾಂತರ ಮಾಡಿದರೆ. ಮತ್ತೆ ಈ 3 ಸಲಕರಣೆಗಳು ಏನು ಯುದ್ಧ ಸಲಕರಣೆಗಳಿದಾವ, ಇವು ಈ ಶತ್ರು ಪಡೆಗಳ ಒಂದು ಫಿರಂಗಿ ಇರ್ಬೋದು, ಶೆಲ್ ಇರ್ಬೋದು, ರಾಕೆಟ್ಗಳಿರ್ಬೋದು, ಅಂತ ಅವು ಆ ಸಲಕರಣೆಗಳನ್ನ ಪತ್ತೆ ಹಚ್ಚೋಗೋಸ್ಕರ ಈ ಯುದ್ಧ ಸಲಕರಣೆಯನ್ನ ಇವರು ರೆಡಿ ಮಾಡಿದ್ದಾರೆ. ಈ ಯುದ್ಧ ಸಲಕರಣೆ ಹೆಸರು ಒಂದು ಸ್ವಾತಿ, ರಡಾರ್ ಸ್ವಾತಿ ಅಂತ, ಇನ್ನೊಂದು NBC, ಅದು ನ್ಯೂಕ್ಲಿಯರ್ ಬಯಾಲಜಿಕಲ್, ಇದು ಕೆಮಿಕಲ್ ನೆಲೆಗಳ ಪತ್ತೆ ಮಾಡೋಗೋಸ್ಕರ, ಇನ್ನೊಂದು NBC drugs ಅಂತ. ಓಕೆ, ಟೋಟಲ್ ಆಗಿ 3 ಮಾದರಿಯ ಯುದ್ಧ ಸಲಕರಣೆಗಳನ್ನ ರೆಡಿ ಮಾಡಿ DRDOದವರು ಸೇನೆಗೆ, ಆರ್ಮಿ ಭಾರತೀಯ ಸೇನೆಗೆ ಹಸ್ತಾಂತರ ಮಾಡಲಾಗಿದೆ ಅಂತೆ. ದೇಶದ ಮೊದಲ ಮಹಿಳಾ ಗ್ರಾಫಿಕ್ ನಾವೆಲಿಸ್ಟ್ ಅಮೃತ. ಈ ಮಾರ್ಚ್ 8 ಅಂತಾರಾಷ್ಟ್ರೀಯ ಮಹಿಳಾ ದಿನ, ಅದರ ಅಂಗವಾಗಿ ರಾಷ್ಟ್ರಪತಿಯಲ್ಲಿ ನಾರಿ ಶಕ್ತಿ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು. ಈ ರಾಷ್ಟ್ರಪತಿಯವರಾದ ಪ್ರಣಬ್ ಮುಖರ್ಜಿ ಅವರು ನಾರಿ ಶಕ್ತಿ ಪ್ರಶಸ್ತಿಯನ್ನ ಪ್ರದಾನ ಮಾಡಿದರು ರಾಷ್ಟ್ರಪತಿ ಭವನದಲ್ಲಿ. ಸೊ ಇದರಲ್ಲಿ ನಮ್ಮ ಭಾರತದ ಪ್ರಸಿದ್ಧ ಬರಹಗಾರ್ತಿ ಮತ್ತು ವರ್ಣಚಿತ್ರ ಕಲಾವಿದರಾದ ಅಮೃತ ಪಾಟೀಲ್ ಅವರಿಗೂ ಸಹಿತ ಈ ನಾರಿ ಶಕ್ತಿ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗಿದೆ. ಇವರು ನಮ್ಮ ಭಾರತದ ಮೊದಲ ಮಹಿಳಾ ಗ್ರಾಫಿಕ್ ಕಾದಂಬರಿಗಾರ್ತಿಗೆ ಹೆಸರು ಖ್ಯಾತಿಯನ್ನು ಪಡೆದುಕೊಂಡಿದ್ದಾರಂತೆ. ಇವರ 2012ರಲ್ಲಿ Adi Parva churning of the ocean ಒಂದು ಪುಸ್ತಕನ ಬರೆದ್ರಂತೆ. ಅದು ಮಹಾಭಾರತದ ಆಧಾರಿತ ಕಾದಂಬರಿಯಾಗಿದೆಯಂತೆ. ಅದೇ ರೀತಿ ಇವರು 2016ರಲ್ಲಿ ಸೌಪ್ತಿಕ್ ಬ್ಲಡ್ ಅಂಡ್ ಫ್ಲವರ್ಸ್ ಕಾದಂಬರಿಯನ್ನು ಬರೆದಿದ್ರು. ಈ ಪುಸ್ತಕ 2016ರ ಅತ್ಯಂತ ಶ್ರೇಷ್ಠ ಕಾದಂಬರಿ ಎನಿಸಿಕೊಂಡಿದ್ದಂತೆ. ಓಕೆ, ನೆನ್ಪಿಟ್ಕೊಡ್ರಿ. ಇಲ್ಲಿ ಫಸ್ಟ್ ನೀವು ಏನ್ ನೆನ್ಪಿಟ್ಕೊಳ್ಳೋದಂದ್ರೆ ಈ ಅಮೃತ ಅವರು ಭಾರತದ ಮೊದಲ ಮಹಿಳಾ ಗ್ರಾಫಿಕ್ ಕಾದಂಬರಿಗಾರ್ತಿ. ಓಕೆ, ಇವರಿಗೆ ಇತ್ತೀಚೆಗೆ ಅಂದ್ರೆ ಈ ಮಾರ್ಚ್ 8 ಅಂತಾರಾಷ್ಟ್ರೀಯ ಮಹಿಳಾ ದಿನದ ಅಂಗವಾಗಿ ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿಯವರು ಇವರಿಗೆ ನಾರಿ ಶಕ್ತಿ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗಿದೆ ಅಂತ ನೆನ್ಪಿಟ್ಕೊಡ್ರಿ. Thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ಯೂಟ್ಯೂಬ್ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಸರ್ಚ್ ಬಾಕ್ಸ್ನಲ್ಲಿ KPSC Tutor ಅಂತ ನೀವು ಟೈಪ್ ಮಾಡಿದಾಗ ಟೈಪ್ ಮಾಡಿ ಸರ್ಚ್ ಕೊಡ್ರಿ, ಅವಾಗ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ರೈಟ್ ಹ್ಯಾಂಡ್ಸಲ್ಲಿ ಸಬ್ಸ್ಕ್ರೈಬ್ ಅಂತ ಇದೆ, ಸಬ್ಸ್ಕ್ರೈಬ್ ಅಂತ ಕ್ಲಿಕ್ ಮಾಡಿರಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರಿ. ಈ ಸಬ್ಸ್ಕ್ರೈಬರ್ ಆಗೋದ್ರಿಂದ ನಿಮಗೆ ನಾನು ಹೊಸ ವಿಡಿಯೋ ಹಾಕಿದಾಗ ಅಪ್ಡೇಟ್ ಬರುತ್ತೆ, ಅಂದರೆ ನೋಟಿಫಿಕೇಶನ್ ಬರುತ್ತೆ. ಮತ್ತು ನನ್ನ ಟೆಲಿಗ್ರಾಮ್ ಚಾನಲ್ನ ನೀವು ಜಾಯ್ನ್ ಆಗ್ಬೋದು. ಸೊ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗೋಕ್ಕೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ. ಮತ್ತು ನಾನು ಇಲ್ಲಿ PDF ಅನ್ನು ಇಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಫೇಸ್ಬುಕ್ನಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಫೇಸ್ಬುಕ್ಗೋಸ್ಕರ ಇಲ್ಲಿ ರೈಟ್ ಹ್ಯಾಂಡ್ಸಲ್ಲಿ ಇಲ್ಲಿದೆ ನೋಡ್ರಿ ಲಿಂಕ್, ಇದ್ರ ಮೇಲೆ ಕ್ಲಿಕ್ ಮಾಡಿರಿ, ಫೇಸ್ಬುಕ್ ಅನ್ನು ಓಪನ್ ಆಗುತ್ತೆ, ಫೇಸ್ಬುಕ್ ಪೇಜನ್ನು ಓಪನ್ ಆಗುತ್ತೆ. Okay, thank you so much.